ಮತ್ತು ಇನ್ನೊಂದು ಆಸ್ಪೆಕ್ಟ್ ನಾವು ಮಿಸ್ ಮಾಡ್ಕೊಂಡಿರೋದು ಅಂದರೆ ಈ ಕೊಲೆಸ್ಟ್ರಾಲ್ ಲೆವೆಲ್ಸು, ಬೊಜ್ಜುತನ. ಬೊಜ್ಜುತನದಲ್ಲಿ ಏನಾಗುತ್ತೆ ಅಂದರೆ ಈ ಜಾಸ್ತಿ ಟ್ರೈಗ್ಲಿಸರೈಡ್ ಲೆವೆಲ್ಸ್ ಎಲ್ಲ ಸ್ವಲ್ಪ ಬ್ಲಡ್ ಇನ್ನೂ ತಿಕ್ಕಾಗತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಎಫೆಕ್ಟ್ ಆಗುತ್ತೆ. ಒಬೇಸಿಟಿ ಒಂದು ದೊಡ್ಡ ಕಾರಣ. ಯಾಕಂದರೆ ದಪ್ಪಕ್ಕಿರೋರು ಪ್ಯಾಂಟ್ಗಳು ತುಂಬ ಟೈಟಾಗಿ ಹಾಕ್ತಾರೆ, ರಕ್ತ ಸಂಚಾಲನೆ ತುಂಬ ಎಫೆಕ್ಟ್ ಆಗುತ್ತೆ.
ಹ್ಮ್
ಅದು ಒಂದು ದೊಡ್ಡ ಕಾರಣ ಅದು. ಇಂಥವರಲ್ಲಿ ಈ ಬೊಜ್ಜು ಕಮ್ಮಿ ಆಗೋದಕ್ಕೆ ಆಯುರ್ವೇದದಲ್ಲಿ ನಾವು ಬೇರೆ ಬೇರೆ ರೀತಿ ಟ್ರೀಟ್ಮೆಂಟ್ ಕೊಡ್ತೀವಿ. Erectile dysfunction ನಾನು ಹೋದ ಎಪಿಸೋಡ್ಸಲ್ಲಿ ಹೇಳಿದ್ದೆ, ಬೊಜ್ಜು ಕಮ್ಮಿ ಮಾಡಬೇಕು ಅಂತ ಬೇರೆ ಬೇರೆ ಡಯಟ್ ಮಾಡ್ಕೊಳ್ಳೋಕೆ ಹೋಗಿ ಸ್ಪರ್ಮ್ ಕ್ವಾಲಿಟಿ ಕೆಡ್ಸ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ನಾವು ಕೇರ್ಫುಲ್ಲಾಗಿ ಮ್ಯಾನೇಜ್ ಮಾಡ್ತೀವಿ. ತೀರಾ ಅತಿ ಸ್ಥೌಲ್ಯತೆ ಇದ್ದರೆ, ತುಂಬ ದಪ್ಪ ಇದ್ದರೆ, ಎಲ್ಲದಲ್ಲೂ ಎಫೆಕ್ಟ್ ಆಗ್ತಾಯಿದ್ರೆ ಅವ್ರಿಗೆ ಫಸ್ಟು ನಮ್ಮಲ್ಲಿ ಅಪತರ್ಪಣ ಸಂತರ್ಪಣ ಚಿಕಿತ್ಸೆ ಅಂತ ಇದೆ. ಈ ಅಪತರ್ಪಣ ಚಿಕಿತ್ಸೆಯಲ್ಲಿ ನಾವು ಆಹಾರ ಅದೆಲ್ಲ ಕಮ್ಮಿ ಮಾಡ್ಕೊಂಡ್ಬರ್ತೀವಿ.
ಹ್ಮ್
ಅದರಿಂದ ಏನಾಗುತ್ತೆ ಅಂದರೆ ದೇಹನೂ ಕರ್ಷಣೆ ಆಗುತ್ತೆ, ಬೊಜ್ಜು ಕಮ್ಮಿ ಆಗೋದಕ್ಕೆ ಫುಡ್ಡು ಆದಷ್ಟು ಲೋ ಕಾರ್ಬೋಹೈಡ್ರೇಟ್ ಡಯಟೇ ಆಯುರ್ವೇದನೂ ಕೂಡ ಹೇಳುತ್ತೆ ಸ್ಥೌಲ್ಯತೆಯಲ್ಲಿ ಕಮ್ಮಿ ಆಗೋದಕ್ಕೆ.
ಓಕೆ.
ಒಂದು ಜೇನುತುಪ್ಪ ಕರೆಕ್ಟಾಗಿರೋದು ಸಿಕ್ಕಿದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ನೀರಿಗೆ ಒಂದೆರಡು ಸ್ಪೂನು ಹಳೇ ಜೇನುತುಪ್ಪ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಅದನ್ನು ಮಿಕ್ಸ್ ಮಾಡಿ ಸೇವನೆ ಮಾಡೋದು, ಅದು ಸ್ಥೌಲ್ಯದಲ್ಲಿ ಹೇಳಿದ್ದಾನೆ, ತುಂಬ ಇಂಪಾರ್ಟೆಂಟ್ ಅದು ಒಂದು.
ಹ್ಮ್
ಎರಡನೇದು ವ್ಯಾಯಾಮ ಮಾಡೋದು ಹಾಗೂ ಆಹಾರ ಈ ಪ್ರಾಣಿಗಳ ಥರ ಸೇವನೆ ಮಾಡೋದು.
ಹ್ಮ್
ಪ್ರಾಣಿಗಳಿಗೆ ಯಾವ್ದು ಹಾಕ್ತೀವಿ ನಾವು, ಈ ತುಂಬ ರಫ್ ಗ್ರೇನ್ಸ್ ಹಾಕ್ತೀವಿ ನೋಡಿ, ಆ ಥರದ್ದು ಆಹಾರಗಳು ಕೊಡೋದು ಸ್ಥೌಲ್ಯ ಇರೋರಿಗೆ.
ಹ್ಮ್
ಹುರುಳಿ, ಬಾರ್ಲಿ, ಗೋಧಿ, ಈ ಮಿಲೆಟ್ಸ್ಗಳು ಅದು ಇದು ಎಲ್ಲ ಅದೆಲ್ಲ ಒಂಥರ ಪ್ರಾಣಿಗಳಿಗೆ ಹಾಕೋದನ್ನು ಅದನ್ನು ಸೇವನೆ ಮಾಡ್ಕೊಂಡು ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋದು ಆಹಾರಗಳೆಲ್ಲ ಕೊಡೋದು, ತರಕಾರಿಗಳು ಕೊಡೋದು.
ಹ್ಮ್
ಈ ಸಕ್ಕರೆ, ಕಾರ್ಬೋಹೈಡ್ರೇಟ್ ಫುಡ್ಸು ಅದೆಲ್ಲ ಕಮ್ಮಿ ಮಾಡೋದ್ರಿಂದ ಬೊಚ್ಚುತನ ಕಮ್ಮಿ ಆಗುತ್ತೆ. ಬೊಚ್ಚುತನ ಕಮ್ಮಿ ಆಗೋದು ಟ್ರೈಗ್ಲಿಸರೈಡ್ ಲೆವೆಲ್ಸು ಅದೆಲ್ಲ ಕಮ್ಮಿ ಆಗುತ್ತೆ.
ಹ್ಮ್
ನಮ್ಮ ನನ್ನ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನಾನೊಂದು ಪಥ್ಯ ಪ್ಯಾಕೆಟ್ ಅಂತ ಮಾಡ್ಕೊಂಡಿದ್ದೀನಿ.
ಓಕೆ.
ಇದು ಎಲ್ಲರೂ ಮನ್ಮನೇಲೂ ಮಾಡ್ಬೋದು.
ಹ್ಮ್ ಹ್ಮ್
ಅರ್ಧ ಪೋರ್ಷನ್ನು ಮೂರು ಭಾಗ, ಒಂದು ಭಾಗ ಬಾರ್ಲಿ, ಒಂದು ಭಾಗ ಹುರುಳಿ, ಇನ್ನೊಂದು ಭಾಗ ಹೆಸರುಬೇಳೆ, ಈ ಮೂರನ್ನು ನುಚ್ಚು ಥರ ಮಾಡ್ಕೊಂಬಿಟ್ಟು ಅದನ್ನು ಮಿಕ್ಸ್ಚರ್ ಮಾಡಿ ಇಟ್ಕೊಂಬಿಡಿ.
ಹ್ಮ್ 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 ಹ್ಮ್
ರಾತ್ರಿ ಹೊತ್ತು ಮೂರು ನಾಲ್ಕು ಸ್ಕೂಪ್ ಇದು ಬಿಸಿನೀರಲ್ಲಿ ಹಾಕಿ ಇದನ್ನು ಒಂಥರ ಗಂಜಿ ಥರ ಮಾಡಿಕೊಂಡು ಸೇವನೆ ಮಾಡೋದು.
ಹ್ಮ್
ಬೊಜ್ಜನ್ನ ಕಮ್ಮಿ ಆಗುತ್ತೆ, ರಕ್ತ ಸಂಚಾಲನೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಇ ಡಿಗೂ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈ ಬೇರೆ ಬೇರೆ ಕಾರಣದಲ್ಲಿ ಇ ಡಿಗೆ ತುಂಬ ಹೆಲ್ಪ್ ಆಗುತ್ತೆ.
ಇದು ಸಾಮಾನ್ಯವಾಗಿ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಕೂಡ ಸೇವಿಸ್ಬೋದಾ?
ವೇಟ್ ಲಾಸ್ ಮಾಡಬೇಕಾಗಿರೋರು, ಡಯಾಬಿಟೀಸ್ ಇರೋರು, ಈ ಕೊರೋನರಿ ಪ್ರಾಬ್ಲಮ್ಸ್ ಇರೋರು ಎಲ್ಲರೂ ಮೂರು ಜನಕ್ಕೂ ಇದು ತುಂಬ ಇಂಪಾರ್ಟೆಂಟು.
ಹ್ಮ್ ಓಕೆ.
ರಾತ್ರಿ ಹೊತ್ತು ಚರಕ ಸಂಹಿತೆಯಲ್ಲಿ ಹೇಳ್ತಾನೆ, ಬೆಳಗ್ಗೆ ಒಂದು ಆಹಾರ, ಸಂಜೆ ಒಂದು ಆಹಾರ ತಿಂದು ರಾತ್ರಿ ಹೊತ್ತು ಬರೀ ಒಂದು ಲೋಟ ಹಾಲು ಕುಡಿಬೇಕು.
ಹ್ಮ್
ಈ ನಲ್ವತ್ತಾಗಿದ್ಮೇಲೆ ದೇಹದ್ದು ಮೆಟಬಾಲಿಸಮ್ ರೇಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ನಮಗೆ ಸ್ವಲ್ಪ ಆಹಾರದಿಂದ ಫಂಕ್ಷನಿಂಗ್ ಚೆನ್ನಾಗಿರುತ್ತೆ. ಅದನ್ನು ನಾವು ಏನು ಮಾಡ್ಕೊಬೇಕು ಅಂದರೆ, ನಮ್ಮದು ಅಗ್ನಿ ಅಷ್ಟು ಚೆನ್ನಾಗಿರಲ್ಲ ಆವಾಗ. ಪಿತ್ತ ಕಾಲದಿಂದ ವಾತ ಕಾಲಕ್ಕೆ ಎಂಟರ್ ಎಂಟರ್ ಆಗ್ತಾ ಇರ್ತೀವಿ ನಾವು. ಆ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಜಾಸ್ತಿ ಈ ಒಂದು ಆಹಾರ ತಿಂದು, ಯಾಕಂದರೆ ಫಿಸಿಕಲ್ ಆ್ಯಕ್ಟಿವಿಟಿನೂ ಕಮ್ಮಿ ಆಗಿರುತ್ತೆ. ಸೊ ಆಹಾರ ತಿನ್ನೋದು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಹೋಗಬೇಕಾಗತ್ತೆ ನಾವು. ಆವಾಗ ಏನಾಗುತ್ತೆ ಅಂದರೆ ಟ್ರೈಗ್ಲಿಸರೈಡ್ ಲೆವೆಲ್ಸು ಎಲ್ಲ ಕಮ್ಮಿ ಆಗುತ್ತೆ. ಈ ಹೆಚ್ ಡಿ ಎಲ್ಲು ಎಲ್ ಡಿ ಎಲ್ಲು ಅಂತ ಕರಿತೀವಿ ನಾವು, ಲೋ ಡೆನ್ಸಿಟಿಯಲ್ಲೇ ಇರೋದು ಮತ್ತು ಹೈ ಡೆನ್ಸಿಟಿ ಇರೋದು ಫ್ಯಾಟ್ ಸೆಲ್ಸು ಗ್ಲಾಬ್ಯೂಲ್ಸು. ಏನಾಗುತ್ತೆ ಅಂದರೆ ಈ ದಪ್ಪಕ್ಕಿರೋದು ರಕ್ತನಾಳಗಳಲ್ಲಿ ಎಲ್ಲ ಚಿಕ್ಕ ಚಿಕ್ಕದನ್ನೆಲ್ಲ ಎಳ್ಕೊಂಡಾಗುತ್ತೆ. ಈ ಚಿಕ್ಕ ಚಿಕ್ಕದು ಲೋ ಡೆನ್ಸಿಟಿ ಇರೋ ಇತ್ತು ಅಂದರೆ ಅಲ್ಲಲ್ಲಲ್ಲ ಕಟ್ಕೊಳ್ಳುತ್ತೆ ಅದು. ಆವಾಗ ರಕ್ತ ಸಂಚಾಲನೆ ತುಂಬ ಎಫೆಕ್ಟ್ ಆಗುತ್ತೆ. ಈ H D L levels improve ಮಾಡ್ಕೊಳೋದಕ್ಕೆ cold pressed ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಇದನ್ನು ಜಾಸ್ತಿ ಉಪಯೋಗಿಸಿ. ತುಂಬ ಈ ರಿಫೈನ್ಡು ಅದೆಲ್ಲ ಬರ್ತಾ ಇದೆ ನೋಡಿ ಇವಾಗ ಮಾರ್ಕೆಟಲ್ಲಿ, ಅದು ಸಾಕಷ್ಟು ಸಮಸ್ಯೆ ತರ್ತಾ ಇದೆ ಅದು. ಸೊ ಒಂದು ವಾಕಿಂಗ್ ಅಂತೂ ಇಟ್ಕೊಳ್ಳಿ. ಅದೇನಾಗ್ತಾ ಇದೆ ಇವಾಗ ಗಾಡಿಗಳು ಬೇರೆ ಬಂದುಬಿಟ್ಟಿದೆ, ಮನೆ ಮನೆಗೆ ಇದು ಅಂಗಡಿಗೆ ಹೋಗೋದಕ್ಕೆ ಗಾಡಿಗಳು, ವಾಕಿಂಗ್ ಕಮ್ಮಿ ಆಗೋಗ್ಬಿಟ್ಟಿದೆ. ಸೊ ವೀಕೆಂಡ್ ದಿವಸ ಸ್ವಲ್ಪ ರೆಗ್ಯುಲರ್ ಡೇಸ್ ವರ್ಕೌಟ್ಗಿಂತನೂ ಒಂದು ಟೂ ತ್ರೀ ಟೈಮ್ಸ್ ಹೆಚ್ಚು ಮಾಡಿ. ಯಾಕಂದರೆ Monday, Tuesday, Wednesday, Thursday, Friday rest ಡೇಸೇ ಅದು, ಆಫೀಸಲ್ಲಿ ಹೋಗಿ ಕೂತ್ಕೊಳ್ಳೋದು. ಸೊ ಏನು at least two days compensate ಆದರೂ ಮಾಡಿ ಎಕ್ಸಸೈಸ್ ಮಾಡಬೇಕಾಗತ್ತೆ. ಸೊ ಅದು ಸಾಕಷ್ಟು ಇಂಪಾರ್ಟೆಂಟ್. ಇದು ಇ ಡಿಗೆ ತುಂಬ ಇಂಪಾರ್ಟೆಂಟು.
ಓಕೆ.
ಒಂದು ಇ ಡಿ ಇತ್ತು ಅಂದರೆ ಪ್ರತಿ ದಿವಸ ವಾಕಿಂಗ್ ಮಾಡೋದು, ಬ್ಲಡ್ ತಿನ್ನಾಗಿ ಇಟ್ಕೊಂಡಿರ್ಬೇಕು, ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರಬೇಕು, ಆವಾಗ ಏನು ಸಮಸ್ಯೆಗಳು ಬರಲ್ಲ.
ಓಕೆ.
ನಮ್ಮಲ್ಲಿ ನಾವು ಸಾಕಷ್ಟು ಎಣ್ಣೆಗಳು, ಬೇರೆ ಬೇರೆ ರೀತಿ ಎಣ್ಣೆಗಳು ಕೊಡ್ತೀವಿ ಪ್ರೈವೇಟ್ ಏರಿಯಾಸ್ ಅಪ್ಲಿಕೇಶನ್ ಮಾಡ್ಕೊಳ್ಳೋಕ್ಕೆ, plus all around, so that ರಕ್ತ ಸಂಚಾಲನೆ ಅಲ್ಲಿ ಚೆನ್ನಾಗಾಗತ್ತೆ ಅಂತ. ಬೇರೆ ಬೇರೆ ಥರದ್ದು ಎಣ್ಣೆಗಳಿದೆ, ಬೇರೆ ಬೇರೆ ಗಿಡಮೂಲಿಕೆಗಳೆಲ್ಲ ಹಾಕಿ ನಾವು ಪಾಕಗಳೆಲ್ಲ ಮಾಡಿ ಎಣ್ಣೆಗಳು ಉಪಯೋಗಿಸ್ತೀವಿ. ಬಸ್ತಿ ಚಿಕಿತ್ಸೆ ಅಂತ ಮಾಡ್ತೀವಿ, ಮಾತ್ರ ಬಸ್ತಿಗಳು ಕೊಡ್ತೀವಿ, ಎಣ್ಣೆಯಲ್ಲಿ ಕೊಡ್ತೀವಿ, ತುಪ್ಪದಲ್ಲಿ ಕೊಡ್ತೀವಿ. ಸೊ that ಆ ವಾತ ಕಂಟ್ರೋಲ್ ಆಗುತ್ತೆ, ಗತಿ ಚೆನ್ನಾಗಾಗತ್ತೆ. ಮತ್ತೊಂದು ನಾನು ಒಂದು ಚಿಕ್ಕದಾಗಿ ಒಂದು ಒಳ್ಳೆ ಒಂದು ಸಜೆಷನ್ ಕೊಡ್ತೀನಿ. ಇ ಡಿ ಇವಾಗ ನೀವು ಸ್ಯಾಟರ್ಡೇ ಸಂಡೇ ಇಂಟರ್ಕೋರ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಫ್ರೈಡೇ ರಾತ್ರಿ ಕ್ಯಾಸ್ಟ್ರ್ ಆಯಿಲ್ ಒಂದು ಸ್ಪೂನು ಅಥವಾ one and half two spoons ಬಿಸಿನೀರಲ್ಲಿ ಹಾಕ್ಕೊಂಡು ತೊಗೊಬೋದು, ಅಥವಾ ಅದನ್ನು ಒಂದು ಯಾವ್ದಾರ ಒಂದು ಬದನೆಕಾಯಿ ಸ್ಲೈಸ್ ತೊಗೊಂಡು ಅದರಲ್ಲಿ ಫ್ರೈ ಮಾಡ್ಕೊಂಬಿಟ್ಟು ಊಟದ ಜೊತೆ ತೊಗೊಂಬಿಡಿ ರಾತ್ರಿ ಹೊತ್ತು. ಮಾರನೇ ದಿವಸ ಒಂದು ರೌಂಡ್ ಮೋಷನ್ ಚೆನ್ನಾಗಿ ಹೋಗುತ್ತೆ, ವಾತದ ಗತಿ ಬಂದ್ಬಿಡುತ್ತೆ. ಅಲ್ಲೇನಾದ್ರು ಚಿಕ್ಕ ಪುಟ್ಟ ಬ್ಲಾಕ್ಗಳಿದೆ ಅದು ಓಪನ್ ಆಗೋಗ್ಬಿಡುತ್ತೆ.
That will have ಒಳ್ಳೆ effect even for the reproductory organs.
Hmm hmm
Sexual ಇಂಟರ್ಕೋರ್ಸ್ಗೆ blood circulation ಚೆನ್ನಾಗಿರುತ್ತೆ, you'll be able to perform better intercourse.
Hmm
So castor ಆಯಿಲಿಂದ E D ಸಮಸ್ಯೆನೂ ಇಲ್ಲಿ ಸರಿ ಸರಿ ಮಾಡ್ಬೋದು ಕ್ಯಾಸ್ಟ್ರ್ ಆಯಿಲ್ ಸೇವನೆ ಮಾಡೋದ್ರಿಂದ.
ಸರ್, ಈ ಡಯಾಬಿಟಿಸ್ಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಚಿಕ್ಕ ವಯಸ್ಸಿಂದ ಹಿಡಿದು ವಯಸ್ಕರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಅರ್ಲಿ ಟ್ವೆಂಟೀಸ್ನಲ್ಲೇ ಇದರ ಗುಣಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ ಅಂತ ತಿಳಿಸ್ಕೊಟ್ರಿ. ಇದಕ್ಕೂ ಮತ್ತು ಇಡಿ ಅಂದರೆ ಎರೆಕ್ಟೈಲ್ ಡಿಸ್ಫಂಕ್ಷನ್ಗೂ ಯಾವ ರೀತಿ ಸಂಬಂಧ ಇದೆ, ಹೇಗೆ ಇಂಟರ್ ಕನೆಕ್ಟೆಡ್ ಆಗಿದೆ ಅಂತಲೂ ತಿಳಿಸ್ಕೊಟ್ಟಿದ್ದೀರಾ. ಸಾಕಷ್ಟು ಮಾಹಿತಿಯನ್ನು ನೀಡೋದಕ್ಕೆ ತಮಗೆ ಧನ್ಯವಾದ.
ನಮಸ್ಕಾರ ಮೇಡಮ್.